ತಾರೀಖಿನ ಒಳಗಡೆ ರಾಜೀನಾಮೆ ಕೊಟ್ಬಿಡ್ಬೇಕು ವಾಟ್ ಮಾರಲ್ ರೈಟ್ ಇ ಹ್ಯಾಸ್ ಇಷ್ಟು ಯಡಿಯೂರಪ್ಪನವರೇ ನೀವು ಒಂದ ಎರಡ ಹಗರಣಗಳನ್ನು ಮಾಡಿರೋದು ನೀವು ಇದ್ದಾಗ ಸುಮಾರು ಹದಿನೆಂಟು ಇಪ್ಪತ್ತು ಹಗರಣಗಳಲ್ಲಿ ಸ್ವತಃ ಯಡಿಯೂರಪ್ಪನವರೇ ಪಾಲ್ದಾರಲ್ಲಿ ಸಿಕ್ಕಾಕೊಂಡಿದ್ದಾರೆ ವಿಜಯೇಂದ್ರ ಅನೇಕ ಹಗರಣಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ ಎಲ್ಲ ನೀವು ನೋಡಿದ್ರಿ ಯತ್ನಾಳ್ ಅವರ ಸ್ಟೇಟ್ಮೆಂಟ್ ಅಂತ ಸಾವಿರಾರು ಕೋಟಿ ರೂಪಾಯಿಗಳನ್ನ ವಿಜಯೇಂದ್ರ ಸಾವಿರಾರು ಕೋಟಿ ರೂಪಾಯಿಗಳನ್ನ ಹೊಡೆದಿದ್ದಾರೆ ಅಂತೇಳಿ ಕುಮಾರಸ್ವಾಮಿ ನಿಮ್ಗೆ ಯಾವ ನೈತಿಕತೆ ಇದೆಯನ್ರಿ ಜಲ್ ಪ್ರಕರಣ ಮರ್ತ್ಬಿಟ್ಟಿದ್ರೆ ಮೈನಿಂಗ್ ಪ್ರಕರಣ ಮರ್ತುಬಿಟ್ಟಿದ್ದೀರಾ ರಾಜ್ಯದ ಜನ ಮರೀಲಿಕ್ಕೆ ಸಾಧ್ಯ ಇಲ್ಲ ಜಂತ್ಕಲ್ ಪ್ರಕರಣ ಸುಮಾರು ಇಪ್ಪತ್ತೆರಡು ಕಂಪನಿಗಳಿಗೆ ರಿನ್ಯೂವಲ್ ಮಾಡಿಕೊಟ್ಟಿದ್ದೀರಿ ಆಚೆಗೆ ಆಗಲ್ಲ ನಿಮಗೆ ಮನ ಮರ್ಯಾದೆ ಏನಾದ್ರು ಇದೆಯಾ ನಿಮಗೆ ನನ್ನ ರಾಜೀನಾಮೆ ಕೇಳಲಿಕ್ಕೆ ಐದನೇ ತಾರೀಖಿನ ಒಳಗಡೆ ರಾಜೀನಾಮೆ ಕೊಟ್ಬಿಡಬೇಕು ವಾಟ್ ಮಾರಲ್ ರೈಟ್ ಇ ಹ್ಯಾಸ್ ಇಷ್ಟು ಯಡಿಯೂರಪ್ಪನವರೇ ನೀವು ಒಂದ ಎರಡ ಹಗರಣಗಳನ್ನು ಮಾಡಿರೋದು ನೀವು ಇದ್ದಾಗ ಸುಮಾರು ಹದಿನೆಂಟು ಇಪ್ಪತ್ತು ಹಗರಣಗಳಲ್ಲಿ ಸ್ವತಃ ಯಡಿಯೂರಪ್ಪನವರೇ ಅದರಲ್ಲಿ ಸಿಕ್ಕಾಕೊಂಡಿದ್ದಾರೆ ವಿಜಯೇಂದ್ರ ಅನೇಕ ಹಗರಣಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ ಎಲ್ಲ ನೀವು ನೋಡಿದ್ರಿ ಯತ್ನಾಳ್ ಅವರ ಸ್ಟೇಟ್ಮೆಂಟ್ ಅಂತ ಸಾವಿರಾರು ಕೋಟಿ ರೂಪಾಯಿಗಳನ್ನ ವಿಜಯೇಂದ್ರ ಸಾವಿರಾರು ಕೋಟಿ ರೂಪಾಯಿಗಳನ್ನ ಪಡೆದಿದ್ದಾರೆ ಅಂತೇಳಿ ಕುಮಾರಸ್ವಾಮಿ ನಿಮ್ಗೆ ಯಾವ ನೈತಿಕತೆ ಇದೆಯನ್ರಿ ಚೆಂತ್ಕಲ್ ಪ್ರಕರಣ ಮರೆತು ಮೈನಿಂಗ್ ಪ್ರಕರಣ ಮರೆತು ರಾಜ್ಯದ ಜನ ಮರೀಲಿಕ್ಕೆ ಸಾಧ್ಯ ಇಲ್ಲ ಚಂತ್ಕಲ್ ಪ್ರಕರಣ ಸುಮಾರು ಇಪ್ಪತ್ತೆರಡು ಕಂಪನಿಗಳಿಗೆ ರಿನ್ಯೂವಲ್ ಮಾಡಿಕೊಟ್ಟಿದ್ದೀರಿ ನಾಚಿಕೆ ಆಗಲ್ಲ ನಿಮಗೆ ಮಾನ ಮರ್ಯಾದೆ ಏನಾರು ಇದೆಯಾ ನಿಮಗೆ ನನ್ನ ರಾಜೀನಾಮೆ ಕೇಳಲಿಕ್ಕೆ